ಸಮಯಣ್ಣ ಸಮಯಣ್ಣ,
ಲೇ ಲೇ ಏನ ಯಶು ಇಷ್ಟು ಜೋರ ಕೊಡ್ ಬರ್ತಿದೀಯಾ?
ಓ ಇದ್ರ ರೂಪಾಯಿ ಇದ್ರ ಮೇಲೆ ಐದು ರೂಪಾಯಿ ಅಂತ ರೈಟ್ ಆಗ್ತೈತೆ.
ಹಾ,
ಅದು ಆಡ್ಬಿ ದೋಲಿ ನೋಡಿಲ್ಲಿ ಏನೋ ಡಿಸೈನ್ ಎಲ್ಲ ಮಾಡಿ ಏಳು ಅಂತ ನಂಬರ್ ಹಾಕ್ಬಿಟ್ಟಾರೆ. ಹಂಗಾರೆ ನನಗೆ ಲಾಟ್ರಿ ಬಂದ್ಬಿಟ್ಟೈತೆ ಕಣೋ.
ಅದೇನ್ ನಂಬರ್ಲ ಕೊಡ್ಲಾ ಇಲ್ಲಿ?
ಸಮಯ
ಎಲ್ ಬಿದ್ದಿತ್ಲ ಯಶು ಇದು?
ನೋ, ನಮ್ಮಮ್ಮ ಕಸ ಗುಡ್ಸೋಕ್ ಹೋಗ್ಬಿಟ್ಟೈತೆ.
ಹಾ,
ಪ್ಲಾಸ್ಟಿಕ್ ಕುಡಿಕಿದ್ನಲ್ಲ, ಅಲ್ಲಿ ನಮ್ಮಮ್ಮ ಕಸ ಗುಡ್ಸೋಕ್ ಹೋಗಿ ಉರುಳಿಸ್ಬಿಟ್ಟಿತ್ತು. ಮಳೆ ಬೇರೆ ಹುಯ್ತಿತ್ತಲ್ಲ ಅಂತೇಳಿ ಹಿಂಗ್ ನೋಡ್ಕೊಂಡ್ ಕುಂತಿದ್ದೆ. ಇದ್ರ ಮೇಲೆ ಹಿಂಗ್ ಬರ್ದ್ಬಿಟ್ಟಿತ್ತು ನೋಡಿಲ್ಲಿ, ಇದ್ರ ಮೇಲೆ ಐದ್ ನಂಬರ್ ಕಣ.
ಇದ್ರ ಮೇಲೂ ಐತೆಲ್ಲ.
ಹ್ಞೂ ಕಣ.
ಉಕಣ ಯಶು, ನೀನ್ ಹೇಳೋದ್ ಕರೆಕ್ಟು. ಎರಡ್ರ ಮೇಲೂ ನೋಡು ಒಂದೇ ತರ ಡಿಸೈನು, ನಂಬರ್ ಮಾತ್ರ ಚೇಂಜ್ ಆಗೈತೆ. ಈಗ ನೀನ್ ಕೂಡಿಕ್ಕಿದೆಯಲ್ಲ ಪ್ಲಾಸ್ಟಿಕ್ಕು, ಅದನ್ನ ತಾಂಬ ಇಲ್ಲಿ ನೋಡೋಣ.
ಹಾ ನೋ ಹೋಗೋಣ, ಕ್ಯಾಸ್ರು ನಮ್ಮ ಮನೆ ಬೇರೆ ದೂರ. ಈಗ ನೀನ್ ಕೂಡಿಕ್ಕಿಲ್ವಾ?
ಹ್ಞೂ ಕಣೋ, ನೀನ್ ಹೇಳಿದ್ ಕರೆಕ್ಟು, ನಾನೇ ಕೂಡಿಕ್ಕಿದೀನಿ ತಡಿ, ನಂದೇ ತಾಂಬತ್ತೀನಿ.
ಹ್ಞೂ.
ಯಶು ನೋಡೋಣ ತಾಳ, ಇದ್ರಲ್ಲೂ ನಂಬರ್ ಇರ್ಬೇಕೇನ?
ಯಶು ಯಶು ನೀನ್ ಇಲ್ಲಿದ್ದೀಯಾ?
ಓ ಆ ಹ್ಞೂ ಕಣೋ.
ಅಲ್ಲಿ ನಿಮ್ಮ ಅಮ್ಮ ಕೂಗ್ತಾ ಇತ್ಕಣೋ.
ಹ್ಞೂ.
ಏನ್ ಪ್ಲಾಸ್ಟಿಕ್ ಎಲ್ಲ ಕೂಡ ಹಾಕೊಂಡು ಹಿಂಗ್ ಮಾಡ್ತಾ ಇದ್ದೀರಾ?
ಏ ಇದ್ರೊಳಗೆ ಏನೋ ನಂಬರ್, ಲಾಟ್ರಿ ನಂಬರ್ ಅನ್ಸುತ್ತೆ.
ಹಾ ಹಾ
ನಂಗೆ ಗೊತ್ತಿರಲಿಲ್ಲ.
ಹಾ.
ಅದಕ್ಕೆ ಸ್ವಾಮಿ ಅಂತ ನಾನು ನೋಡೋಣ. ನೋ, ಒಂದು ನಂಬರ್ ಸಿಕ್ತು ಕಣಣ್ಣ ನನಗೆ.
ಯಶು, ನಂಗೆ ಎರಡು ನಂಬರ್ ಸಿಕ್ತು ಕಣ.
ಏ ಏನ್ರೋ ಇದು ಒಂದು ಎರಡು ಅನ್ಕೊಂಡು ಪ್ಲಾಸ್ಟಿಕ್ನೆಲ್ಲ ಗುಡ್ಡ ಹಾಕೊಂಡು ಇಲ್ಲಿ ಏನೋ ಚೀಲದಲ್ಲಿ ಬೇರೆ ಏನೋ ಮಾಡಿಕೊಂಡಿದ್ದೀರಾ?
ಹಾಂ,
ಅಯ್ಯೋ ಅಯ್ಯೋ ಅಯ್ಯೋ, ಯಾಕ್ರೋ ಇಷ್ಟೊಂಥರ ಪ್ಲಾಸ್ಟಿಕ್ ಗುಡ್ಡ ಹಾಕೊಂಡ್ ಕುಂತಿದ್ದೀರಿ ನೀವು? ಏನ್ ಮಾಡಕ್ರೋ ಇದು?
ಸ್ವಾಮಿಯಣ್ಣ ಸ್ವಾಮಿಯಣ್ಣ, ಬಂದ್ರೆ ಶ್ರಮದಾನ ಐತಾ?
ಪವಿ. ಹ್ಞೂ ಹ್ಞೂ ಪವಿ ಐತೆ.
ಇದೇನೆಲ್ಲ ಹಿಂಗ್ ಗುಡ್ಡಾಕೊಂಡಿದ್ದೀರಾ?
ಏ ಇದ್ರ ಮ್ಯಾಲೆ ನಂಬರ್ ಇರುತ್ತಲ್ವಾ, ಯಶು ನಂಬರ್ ತೋರಿಸ್ತಾ, ಅದನ್ನ ಹುಡುಕ್ತಾ ಇದೀವಿ
ಉಕ್ಕಣಣ್ಣ, ಇದ್ರ ಮೇಲೆ ಏಳನೇ ನಂಬರ್ ಐತೆ.
ನಾವು. ಅದನ್ನೇ ಹುಡುಕ್ತಾ ಇರೋದೇ, ಎಲ್ಲದ್ರ ಮೇಲೂ ಒಂದೊಂದು ನಂಬರ್ ಐತೆ ಅಂತ.
ಈ ಪ್ಲಾಸ್ಟಿಕ್ ಮೇಲೆ ನಂಬರ್ ಬೇರೆ ಯಾಕೆ ಹಾಕ್ಯಾರೆ? ಪ್ಲಾಸ್ಟಿಕ್ ಎಲ್ಲ ಒಂದೇ ಅಲ್ವಾ? ನಂಬರ್ ಏನ್ ಮಾಡಕ್ ಹಾಕ್ಯಾರೆ?
ಯಾಕೋ? ಓಹೋ ಸಮೇಣ, ಇದ್ರ ಮೇಲೆ ಒಂದು ನಂಬರು, ಇದ್ರ ಮೇಲೆ ಒಂದು ನಂಬರು.
ಹಾ
ಹಂಗಾರೆ ಏನೋ ಲಾಟ್ರಿ ಹೊಡಿಯಂಗೈತೆ.
ನಿನ್ ತಲೆಕಾಯಿ ಪಿಂಡ ಐತೆ. ಸ್ವಾಮಿಯಣ್ಣ, ಬೇರೆ ಬೇರೆ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ನ ಬೇರೆ ಬೇರೆ ತಾಪಮಾನದಲ್ಲಿ ಕರಗಿಸ್ತಾರೆ ಅಂತ ಅನ್ಸುತ್ತೆ. ಅದಕ್ಕೆನ ಪ್ಲಾಸ್ಟಿಕ್ನ ಬೇರೆ ಬೇರೆ ಮಾಡ್ಕೊಳ್ರಿ ಅಂತ ಅಂತಾರೆ. ಅದಕ್ಕೂ ಬೇರೆ ಬೇರೆ ರೇಟ್ ಇರುತ್ತಂತೆ. ಇದನ್ನ ನಾನು ನಾನೆಲ್ಲೋ ಕೇಳಿದ್ದೆ ಕಣಣ್ಣ.
ಹ್ಞೂ ಪವಿ, ಇರತಕ್ಕ ಇದ್ ನೀನು ಚೆನ್ನಾಗಿ ಹೇಳ್ದೆ. ಹಂಗಾರೆ ನಾವು ಈ ಪ್ಲಾಸ್ಟಿಕ್ನೆಲ್ಲ ಬೇರೆ ಬೇರೆ ಮಡಗ್ಬೇಕು ಅಂತನಾ?
ಹ್ಞೂ.
ಅಯ್ಯೋ, ಮೊದಲೇ ನಮಗೆ ಇರೋ ಕೆಲಸನೇ ಮಾಡೋಕ್ಕಾಗಲ್ಲ, ನಮ್ಮಲ್ಲಿ ಪ್ಲಾಸ್ಟಿಕ್ನ ಕೂಡಿಕ್ಕದೇ ದೊಡ್ಡ ವಿಷಯ, ಅಂಥದ್ರಲ್ಲಿ ಬೇರೆ ಎಲ್ಲ ಮಾಡೋಕ್ಕಾಗುತ್ತಾ?
ಏ ಏನೋ ವಾಸನೆ ಬರ್ತಾ ಇದೆ ಕಾರಣ ಆಗ್ಲಿಂದ ಇಲ್ಲಿ.
ವಾಸನೆ ನಂಜನ.
ಹ್ಞೂ ಕಣ, ನಂಗೂ ಯಾಕೋ ವಾಸನೆ ಬರ್ತೈತೆ.
ನೋಡು, ನಮ್ಮಲ್ಲಿ ಎಷ್ಟು ಎಷ್ಟು ಸತಿ ಹೇಳಿದ್ದೀನಿ, ಹಸಿ ಕಸನೇ ಬೇರೆ ಇಕ್ಕಿ, ಒಣ ಕಸನೇ ಬೇರೆ ಇಕ್ಕಿ ಅಂತ. ನೋಡು, ತಂದು ಇದ್ರೊಳಗೆ ಹಸಿ ಕಸ ಹಾಕಿರಿ, ಇದೇ ವಾಸನೆ.
ಬ್ಯಾರ್ ಬ್ಯಾರೆನಾ? ಹಸಿ ಕಸ ಬೇರೆ ಒಣ ಕಸ ಬೇರೆ ಯಾಕಣ ಬೇರೆ ಹಾಕ್ಬೇಕು? ಕಸ ಅಂದ್ಮೇಲೆ ಎಲ್ಲ ಒಂದೇ ಅಲ್ವಾ?
ಕಸ ಎಲ್ಲ ಒಂದೇ ಅಲ್ಲ ಕಣೋ.
ಹ್ಮ್.
ಈಗ ಪವಿ ಹೇಳ್ದಂಗೆ ಪ್ಲಾಸ್ಟಿಕ್ನ ಬೇರೆ ಮಾಡ್ತೀವೋ ಏನೋ ಗೊತ್ತಿಲ್ಲ ನಮಗೆ.
ಹಾ.
ಈ ಹಸಿ ಕಸ ಒಣ ಕಸ ಮಾತ್ರ ಬೇರೆ ಮಾಡಬೇಕು.
ಹಾ.
ಏಕೆಂದ್ರೆ ಎರಡನ್ನೂ ಒಂದಕ್ಕೆ ಹಾಕಿರೆ, ಈಗ ನಮಗಿಲ್ಲಿ ಕುಂತ್ಕೊಂಡು ನೋಡಿದ್ಕೆ ವಾಸನೆ ತಡ್ಕೊಳಕ್ ಆಗ್ಲಿಲ್ಲ.
ಹಾ.
ಅಲ್ಲಿ ಕಸ ವಿಂಗ ವಿಲೇವಾರಿ ವಿಂಗಡಣೆ ಮಾಡ್ತಾರಲ್ವ ಅವರು, ಅವ್ರಿಗೆ ಎಷ್ಟು ಅಸಹ್ಯ ಆಗುತ್ತಲ್ವ?
ಹಾ.
ಅವರು ನಮ್ಮಂಗೆ ಅಲ್ವಾ? ನಾನೇನೋ ಅಂಜಲ ಇವನೇನೋ ದೊಡ್ಡದಾಗಿ ಹೇಳ್ತಾನೆ ಅಂತ ತುಂಬಿಕ್ಕಿದ ಪ್ಲಾಸ್ಟಿಕ್ನೆಲ್ಲ ಸುರ್ಕೊಂಡ್ ಕುಂತ್ಕೊಂಡೆ.
ಹಾ.
ನಾನು ಹಾಲು ಕರಿಯಕ್ಕೆ ಲೇಟ್ ಆಗೈತೆ, ಹೋಗೋ ಎದ್ದು.
ಓ ಸಮೇಣ, ನಿಂಕ ಒಂದ್ ಸ್ವಲ್ಪ ಏನೋ ಐತೆ, ಐತೆ, ಪಕ್ಕಾ ಐತೆ. ಅಂಜನಣ್ಣ, ಬಾ ಹೋಗೋಣ.
ಹಾ.
ಏ ಓಯ್, ಇರೋದಿರ್ಲಿ, ಪ್ಲಾಸ್ಟಿಕ್ ತುಂಬ ಫಸ್ಟು.
ಐತೆ, ಏನೋ ಐತೆ, ಐತೆ, ಪಕ್ಕಾ ಐತೆ. ಬಾ ಅಂಜನಣ್ಣ, ಹೋಗೋಣ.